ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮುಂದೆ ಒಂದು ಆಮ್, ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಕಥೆ ಇದೆ.
ಹ್ಮ್
ಇದೊಂದು smart context sensitive switch board ಅಂತ, ಅದರ ಪೇಟೆಂಟ್ ಪಯಣದ ಕಥೆ.
ಹ್ಮ್ ಹೌದು, ಒಂದು ದೊಡ್ಡ ಹೋರಾಟದ ಕಥೆನೇ ಇದು.
ನಮ್ಮ ಮುಂದೆ ಆಕ್ಚುಲಿ ಈ ಸ್ವಿಚ್ ಬೋರ್ಡ್ನ ಪೂರ್ತಿ ಟೆಕ್ನಿಕಲ್ ಡಿಸೈನ್ ಇದೆ.
ಹ್ಮ್.
ಅಷ್ಟೇ ಅಲ್ಲ, ಭಾರತೀಯ ಪೇಟೆಂಟ್ ಆಫೀಸ್ನಿಂದ ಬಂದಿರೋ ಅಧಿಕೃತ ರಿಪೋರ್ಟ್ಗಳು.
ಮತ್ತೆ ಅದಕ್ಕೆ ಅರ್ಜಿದಾರರು ಕೊಟ್ಟ ಉತ್ತರಗಳು, ಹೀಗೆ ಒಂದು ದೊಡ್ಡ ಡಾಕ್ಯುಮೆಂಟ್ಗಳ ರಾಶಿನೇ ಇದೆ.
ಹೌದು. ಸೊ ನಮ್ಮ ಇವತ್ತಿನ ಉದ್ದೇಶ ತುಂಬಾ ಸಿಂಪಲ್. ಈ ಸ್ಮಾರ್ಟ್ ಸ್ವಿಚ್ ಬೋರ್ಡ್ ಅಂದ್ರೆ ಏನು, ಮತ್ತು ಇಷ್ಟೊಂದು ಸ್ಮಾರ್ಟ್ ಆಗಿರೋ ವಸ್ತುವಿಗೆ ಪೇಟೆಂಟ್ ಯಾಕೆ ಸಿಗ್ತಾ ಇಲ್ಲ?
ಅದು ಹೇಗೆ ಕೆಲಸ ಮಾಡುತ್ತೆ,
ಒಂದು ಹೊಸ ಐಡಿಯಾಗೂ ಒಂದು ಹಳೆ ಸಿಸ್ಟಮ್ಗೂ ನಡುವೆ ನಡೀತಿರೋ ಈ ಜಟಾಪಟಿಯ ಆಳಕ್ಕೆ ಇಳಿದು ನೋಡೋಣ.
ಖಂಡಿತ.
ಸರಿ, ಹಾಗಾದ್ರೆ ಮೊದಲಿಗೆ ಈ ಆವಿಷ್ಕಾರ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್.
ನಮ್ಮೆಲ್ಲರ ಮನೇಲೂ ಸ್ವಿಚ್ ಬೋರ್ಡ್ ಇರುತ್ತೆ ಅಲ್ವಾ? ಲೈಟ್, ಫ್ಯಾನ್.
ಹೌದು, ಬೇಸಿಕ್.
ಸ್ಪೆಷಲ್. ಇದು ತಾನಾಗಿ ಯೋಚನೆ ಮಾಡುತ್ತೆ ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ?
ಹ್ಮ್ ಇದರಲ್ಲಿ ನೀವು ಹೇಳಿದಾಗೆ ಮೂರು ಮುಖ್ಯ ಭಾಗಗಳಿವೆ. ಮೊದಲನೇದು ಐಒಟಿ ಸೆನ್ಸರ್ಗಳು.
ಓಕೆ.
ಇವು ಕೋಣೆಯ ಟೆಂಪರೇಚರ್, ಯಾರಾದರೂ ಓಡಾಡ್ತಿದ್ದಾರಾ, ಹೊರಗಡೆ ಬೆಳಕಿದ್ಯಾ, ಈ ಎಲ್ಲ ವಿಷಯಗಳನ್ನ ಗಮನಿಸ್ತಾ ಇರ್ತವೆ. ಇವನ್ನು ನಾವು ಸಿಸ್ಟಮ್ನ ಕಣ್ಣು ಮತ್ತು ಕಿವಿ ಅನ್ಬೋದು.
ಸರಿ, ಕಣ್ಣು ಕಿವಿ ಆಯಿತು. ಆಮೇಲೆ?
ಎರಡನೇದು ಒಂದು ಕ್ಯಾಮೆರಾ. ಇದು ಸ್ವಿಚ್ ಬೋರ್ಡ್ನಲ್ಲೇ ಇರುತ್ತೆ.
ಓ, ಸ್ವಿಚ್ ಬೋರ್ಡ್ನಲ್ಲೇನಾ?
ಹೌದು. ಇದರ ಕೆಲಸ ನಾವು ಸ್ವಿಚ್ ಬೋರ್ಡ್ ಹತ್ರ ಹೋದಾಗ ಯಾವ ಸ್ವಿಚ್ ಹಾಕ್ತೀವಿ, ಯಾವ ಸ್ವಿಚ್ ಆಫ್ ಮಾಡ್ತೀವಿ ಅಂತ ಗಮನಿಸೋದು.
ಹ್ಮ್ ಆಮೇಲೆ ಮೂರನೇದು?
ಮೂರನೇದೇ ಇದರ ಮೆದುಳು, ಒಂದು ಕೃತಕ ಬುದ್ಧಿಮತ್ತೆ, ಅಂದ್ರೆ ಎ I model. ಈ ಸೆನ್ಸರ್ಗಳಿಂದ, ಕ್ಯಾಮೆರಾದಿಂದ ಬರೋ ಎಲ್ಲಾ ಮಾಹಿತಿಯನ್ನು ಇದು ವಿಶ್ಲೇಷಣೆ ಮಾಡುತ್ತೆ.
ಇಲ್ಲಿ ನನ್ನದೊಂದು ಪ್ರಶ್ನೆ. ಎಐ ಅಂದ ತಕ್ಷಣ ನಾವು ಅದಕ್ಕೆ ರೂಲ್ಸ್ ಬರೆದು ಪ್ರೋಗ್ರಾಮ್ ಮಾಡಿರ್ತೀವಿ ಅಂದ್ಕೊಂಡಿದ್ದೆ. ಅಂದ್ರೆ ಸಂಜೆ ಆರು ಗಂಟೆ ಆದ್ರೆ ಲೈಟ್ ಹಾಕು ಅಂತ. ಇದು ಹಾಗೇನಾ?
ಇಲ್ಲ, ಇಲ್ಲೇ ಸಾಮಾನ್ಯ ಇಂಟ್ರೆಸ್ಟಿಂಗ್ ಇರೋದು. ಈ ಡಾಕ್ಯುಮೆಂಟ್ಸ್ ಪ್ರಕಾರ ಇದರಲ್ಲಿ ಜೆನೆಟಿಕ್ ಅಲ್ಗಾರಿದಮ್ ಅನ್ನೋ ಒಂದು ವಿಶೇಷ ತಂತ್ರಜ್ಞಾನ ಬಳಸಿದ್ದಾರೆ.
ಜೆನೆಟಿಕ್ ಅಲ್ಗಾರಿದಮ್ ಅಂದ್ರೆ?
ಇದನ್ನ ನಾವು ಡಾರ್ವಿನ್ನ ವಿಕಾಸವಾದಕ್ಕೆ ಹೋಲಿಸ್ಬೋದು.
ವಿಕಾಸವಾದವೇ? ಒಂದು ಸ್ವಿಚ್ ಬೋರ್ಡ್ನಲ್ಲಿ? ಅದು ಹೇಗೆ?
ಹೌದು, ಸಿಸ್ಟಮ್ ತಾನೇ ನೂರಾರು ಸಣ್ಣ ಸಣ್ಣ ನಿಯಮಗಳನ್ನು ಹುಟ್ಟಾಕುತ್ತೆ. ಉದಾಹರಣೆಗೆ, ಕೋಣೆಯಲ್ಲಿ ಚಲನೆ ಇದ್ರೆ ಲೈಟ್ ಆನ್ ಮಾಡು, ಅಥವಾ ತಾಪಮಾನ ಇಪ್ಪತ್ತೆಂಟು ಡಿಗ್ರಿಗಿಂತ ಹೆಚ್ಚಿದ್ರೆ ಫ್ಯಾನ್ ಆನ್ ಮಾಡು, ಈ ರೀತಿ.
ಓಕೆ.
ಆಮೇಲೆ ಕಾಲಕ್ರಮೇಣ ಯಾವುದು ನಮ್ಮ ನಡವಳಿಕೆಗೆ ಹೆಚ್ಚು ಹತ್ರವಾಗಿದೆಯೋ ಆ ನಿಯಮವನ್ನು ಮಾತ್ರ ಉಳಿಸ್ಕೊಳ್ಳುತ್ತೆ, ಉಳಿದವನ್ನ ತಿರಸ್ಕರಿಸುತ್ತೆ.
ಅಂದ್ರೆ ಸರಿ ಉತ್ತರಗಳನ್ನು ಇಟ್ಕೊಂಡು ತಪ್ಪು ಉತ್ತರಗಳನ್ನು ಬಿಟ್ಬಿಡುತ್ತೆ.
ಖಂಡಿತ, ಸರ್ವೈವಲ್ ಆಫ್ the fittest ಥರ. ಆಮೇಲೆ ಎರಡು ಮೂರು ಸಣ್ಣ ನಿಯಮಗಳನ್ನು ಜೋಡಿಸಿ ಇನ್ನಷ್ಟು ಕಾಂಪ್ಲೆಕ್ಸ್ ಆದ ಮತ್ತು ನಿಖರವಾದ ನಿಯಮಗಳನ್ನು ತಾನಾಗೇ ರೂಪಿಸ್ಕೊಳ್ಳುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ, ಕೋಣೆಯ ತಾಪಮಾನ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇದ್ದು, ಹೊರಗಡೆ ಕತ್ತಲಾಗಿದ್ದು ಮತ್ತು ಬಳಕೆದಾರರು ಸ್ವಿಚ್ ಬೋರ್ಡ್ ಹತ್ರ ಬಂದ್ರೆ ಅವರು ಹೀಟರ್ ಆನ್ ಮಾಡುವ ಸಾಧ್ಯತೆ ಹೆಚ್ಚು ಅನ್ನೋ ಮಟ್ಟಿಗೆ ಅದು ಕಲಿಯುತ್ತೆ.
ವಾವ್! ಇದು ಪ್ರೋಗ್ರಾಮ್ ಮಾಡಿದ್ದಲ್ಲ, ತಾನಾಗೇ ಕಲ್ತಿದ್ದು?
ಎಕ್ಸಾಕ್ಟ್ಲಿ, ಅದೇ ಇದರ ವಿಶೇಷತೆ.
ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಇದರ ನಿಜ ಜೀವನದ ಉಪಯೋಗ ಹೇಗಿರುತ್ತೆ? ಆ ಡಾಕ್ಯುಮೆಂಟ್ಗಳಲ್ಲಿ ಏನಾದ್ರೂ ಉದಾಹರಣೆಗಳಿವ್ಯಾ?
ಖಂಡಿತ ಇವೆ. ಒಂದು ಸನ್ನಿವೇಶ ಬೆಳಗಿನ ದಿನಚರ್ಯ ಅಂತ. ಅಡಿಗೆ ಮನೆಯಲ್ಲಿ ನೀವು ಪ್ರತಿದಿನ ಬೆಳಗ್ಗೆ ಏಳು ಗಂಟೆಗೆ ಬರ್ತೀರಿ ಅಂದ್ರೆ, ಕೆಲವು ದಿನಗಳ ನಂತರ ಸಿಸ್ಟಮ್ ತಾನಾಗಿಯೇ ಕಾಫಿ ಮೇಕರ್ ಮತ್ತೆ ಲೈಟ್ಗಳನ್ನು ಆನ್ ಮಾಡತ್ತೆ.
ಓ, ಯಾಕಂದ್ರೆ ಅದು ನನ್ನ ಪ್ಯಾಟರ್ನ್ ಅನ್ನು ಕಲ್ತಿರುತ್ತೆ.
ಹೌದು.
ಒಂದ್ ವೇಳೆ ನಾನು ಒಂದು ದಿನ ತಡವಾಗಿ ಎದ್ರೆ, ಎಂಟು ಗಂಟೆಗೆ ಅಡಿಗೆ ಮನೆಗೆ ಹೋದ್ರೆ?
ಒಳ್ಳೆಯ ಪ್ರಶ್ನೆ. ಮೊದಲ ಕೆಲವು ದಿನಗಳು ಸಿಸ್ಟಮ್ ಸ್ವಲ್ಪ ಕನ್ಫ್ಯೂಸ್ ಆಗಬಹುದು. ಆದರೆ ಡೇಟಾ ಜಾಸ್ತಿ ಆಗ್ತಾ ಆಗ್ತಾ ವಾರದ ದಿನಗಳಲ್ಲಿ ಏಳು ಗಂಟೆಗೆ, ವೀಕೆಂಡ್ನಲ್ಲಿ ಎಂಟು ಮೂವತ್ತಕ್ಕೆ ಅನ್ನೋ ನಿಯಮವನ್ನು ಅದು ಕಲಿಯುವ ಸಾಮರ್ಥ್ಯ ಒಂದೇ.
ಅದ್ಭುತ! ಇನ್ನೊಂದು ಉದಾಹರಣೆ ಮನೆ ಕಚೇರಿ ಅಂತ ಇದೆ.
ಹೌದು, ಮಧ್ಯಾಹ್ನ ಎರಡು ಗಂಟೆಗೆ ಬಳಕೆದಾರರು ತಮ್ಮ ಡೆಸ್ಕ್ನಲ್ಲಿ ಕುಳಿತಾಗ ಕಂಪ್ಯೂಟರ್ ಸ್ಕ್ರೀನ್ ಮೇಲಿನ ಬೆಳಕನ್ನು ಸರಿಹೊಂದಿಸಲು ಅದು ತಾನಾಗಿಯೇ ಕಿಟಕಿಯ ಬ್ಲೈಂಡ್ಗಳನ್ನು ಕೆಳಗಿಳಿಸಿ ಡೆಸ್ಕ್ ಲ್ಯಾಂಪ್ ಆನ್ ಮಾಡುತ್ತೆ ಅಂತ.
ಅಂದ್ರೆ ಇದು ಕೇವಲ ಸಮಯ ಅಥವಾ ತಾಪಮಾನವನ್ನು ನೋಡುವುದಿಲ್ಲ, ವ್ಯಕ್ತಿಯ ಚಟುವಟಿಕೆ, ಸ್ಥಳ, ಹಿಂದಿನ ಅಭ್ಯಾಸಗಳು ಎಲ್ಲವನ್ನೂ ಪರಿಗಣಿಸುತ್ತೆ.
ಹೌದು, ಒಂದು ಕಾಂಟೆಕ್ಸ್ಟ್ ಅವೇರ್ ಸಿಸ್ಟಮ್ ಇದು.
ಮತ್ತು ಬಹುಮುಖ್ಯವಾಗಿ ಶಕ್ತಿ ಉಳಿತಾಯ. ಬೆಳಿಗ್ಗೆ ಎಂಟು ಗಂಟೆಯ ನಂತರ ಮನೆಯಲ್ಲಿ ಯಾರೂ ಇಲ್ಲದಿದ್ದರೆ ಎಲ್ಲ ಲೈಟ್ಗಳು ಮತ್ತು ಅನಗತ್ಯ ಉಪಕರಣಗಳನ್ನು ತಾನಾಗಿ ಆಫ್ ಮಾಡ್ತದೆ.
ಹೌದು.
ಆದ್ರೆ ಒಂದ್ ನಿಮಿಷ, ನಾನು ಬೆಳಿಗ್ಗೆ ಓಡಾಡದೆ ಸುಮ್ನೆ ಸೋಫಾ ಮೇಲೆ ಕೂತು ಪುಸ್ತಕ ಓದುತ್ತಾ ಇದ್ರೆ ನನ್ನನ್ನು ಮನೆಯಲ್ಲಿ ಇಲ್ಲ ಅಂತ ತೀರ್ಮಾನಿಸಿ ಎಲ್ಲವನ್ನು ಆಫ್ ಮಾಡಿಬಿಟ್ರೆ?
ಇಲ್ಲ, ಅದಕ್ಕೆ ಇದರಲ್ಲಿ ಬೇರೆ ಬೇರೆ ಸೆನ್ಸರ್ಗಳಿರೋದು. ಮೋಷನ್ ಸೆನ್ಸರ್ ನಿಮ್ಮನ್ನು ಪತ್ತೆ ಮಾಡದಿದ್ರೂ ನಿಮ್ಮ ರೀಡಿಂಗ್ ಲ್ಯಾಂಪ್ ಆನ್ ಆಗಿರೋದು ಅಥವಾ ನೀವು ಕುಳಿತಿರೋ ಕುರ್ಚಿಯ ಕೆಳಗಿನ ಪ್ರೆಷರ್ ಸೆನ್ಸರ್.
ಓ, ಸರಿ ಸರಿ.
ನೀವು ಅಲ್ಲೇ ಇದ್ದೀರಿ ಅಂತ ಸಿಸ್ಟಮ್ಗೆ ತಿಳಿಸುತ್ತೆ. ಇದು ಒಂದೇ ಡೇಟಾ ಪಾಯಿಂಟ್ ಮೇಲೆ ಡಿಪೆಂಡ್ ಆಗಲ್ಲ.
ಇದೆಲ್ಲ ಕೇಳ್ಲಿಕ್ಕೆ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ತರ ಇದೆ, ಮನೆಯೇ ನಮ್ಮ ಬಗ್ಗೆ ಯೋಚನೆ ಮಾಡೋ ಹಾಗೆ. ಇಂಥದ್ದೊಂದು ಆವಿಷ್ಕಾರಕ್ಕೆ ಪೇಟೆಂಟ್ ಸಿಗೋದು ಗ್ಯಾರಂಟಿ ಅನ್ಸುತ್ತೆ.
ಹ್ಮ್, ಹಾಗೆ ಅನ್ಸುತ್ತೆ.
ಆದರೆ ಈ ಮೂಲ ದಾಖಲೆಗಳನ್ನ ನೋಡಿದ್ರೆ ಪೇಟೆಂಟ್ ಕಚೇರಿಗೆ ಇದು ಅಷ್ಟೊಂದು ಅದ್ಭುತ ಅಂತ ಅನ್ಸಿಲ್ಲ ಅನ್ನಿಸುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಅವರ ಮೊದಲ ಆಕ್ಷೇಪಣೆಗಳೇ ಕಥೆಗೆ ಒಂದು ದೊಡ್ಡ ತಿರುವು ಕೊಡುತ್ತವೆ.
ಏನು?
ಪೇಟೆಂಟ್ ಕಚೇರಿ ಮುಖ್ಯವಾಗಿ ಮೂರು ಪ್ರಮುಖ ಆಕ್ಷೇಪಣೆಗಳನ್ನು ಎತ್ತಿದೆ. ಮೊದಲನೇದು ಆವಿಷ್ಕಾರದ ಹಂತದ, ಅಂದ್ರೆ ಇನ್ವೆಂಟಿವ್ ಸ್ಟೆಪ್ ಕೊರತೆ.
ಅಂದ್ರೆ ಏನು?
ಪರೀಕ್ಷಕರು ಹೇಳೋದೇನೆಂದ್ರೆ, ಇದು ಹೊಸದೇನಲ್ಲ, ನೀವು ಮಾರುಕಟ್ಟೆಯಲ್ಲಿ ಈಗಾಗಲೇ ಸಿಗುವ ಸ್ಮಾರ್ಟ್ ಸೆನ್ಸರ್ಸ್, ಕ್ಯಾಮೆರಾ, ಎಐ ತಂತ್ರಜ್ಞಾನಗಳನ್ನು ತೆಗೆದುಕೊಂಡು ಒಟ್ಟಿಗೆ ಸೇರಿಸಿದ್ದೀರಿ ಅಷ್ಟೇ.
ಓಕೆ.
ಇದರಲ್ಲಿ ಹೊಸದಾಗಿ ಏನೂ ಕಂಡುಹಿಡಿದಿಲ್ಲ. ಇದೊಂದು ಜಾಣ್ಮೆಯ ಜೋಡಣೆ ಅಷ್ಟೇ. ಇದೊಂದು ಹೊಸ ಸೃಷ್ಟಿ ಅಲ್ಲ ಅನ್ನೋದು ಅವರ ವಾದ.
ಒಂದ್ ನಿಮಿಷ. ಹಾಗಾದ್ರೆ ಆಪಲ್ ಕಂಪನಿ ಮೊದಲ ಐಫೋನ್ ಮಾಡಿದಾಗ ಅವರು ಇದ್ದ ತಂತ್ರಜ್ಞಾನಗಳನ್ನೇ, ಟಚ್ ಸ್ಕ್ರೀನ್, ಇಂಟರ್ನೆಟ್, ಫೋನ್ ಒಟ್ಟಿಗೆ ಸೇರ್ಸಿದ್ದಲ್ವೇ? ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ?
ತುಂಬಾ ತುಂಬಾ ಒಳ್ಳೆಯ ಪ್ರಶ್ನೆ. ಅಲ್ಲಿ ಟೆಕ್ನಿಕಲ್ ಇಫೆಕ್ಟ್ ಅನ್ನೋದು ಮುಖ್ಯವಾಗುತ್ತೆ. ಐಫೋನ್ನ ವಿಷಯದಲ್ಲಿ ಆ ಭಾಗಗಳನ್ನು ಒಟ್ಟಿಗೆ ಸೇರಿಸಿದ್ರಿಂದ ಮೊಬೈಲ್ ಫೋನ್ ಬಳಸುವ ರೀತಿಯೇ ಕಂಪ್ಲೀಟಾಗಿ ಬದಲಾಯಿತು.
ಹ್ಮ್ ಒಂದು ಹೊಸ ಯೂಸರ್ ಎಕ್ಸ್ಪೀರಿಯನ್ಸ್ ಬಂತು.
ಎಕ್ಸಾಕ್ಟ್ಲಿ. ಇಲ್ಲಿ ಪರೀಕ್ಷಕರ ಪ್ರಕಾರ ಸ್ವಿಚ್ ಆನ್ ಆಫ್ ಆಗೋದು ಹಳೆಯ ಟೆಕ್ನಿಕಲ್ ಇಫೆಕ್ಟ್. ಅದನ್ನು ಮಾಡುವ ರೀತಿ ಮಾತ್ರ ಸ್ವಲ್ಪ ಬದಲಾಗಿದೆ ಅಷ್ಟೇ ಅಂತ.
ಸರಿ, ಇದು ಮೊದಲನೇ ಆಕ್ಷೇಪಣೆ. ಎರಡನೇದು ಇನ್ನೂ ದೊಡ್ಡ ಅಡಚಣೆ ಅಂತ ಕೇಳಿದೆ.
ಹೌದು, ಎರಡನೇದು ಭಾರತೀಯ ಪೇಟೆಂಟ್ ಕಾಯ್ದೆಯ ಸೆಕ್ಷನ್ ತ್ರೀ ಕೆ ಅಡಿಯಲ್ಲಿ ಬರುತ್ತೆ. ಇದರ ಪ್ರಕಾರ ಕೇವಲ ಒಂದು ಅಲ್ಗರಿದಮ್ ಅಥವಾ ಕಂಪ್ಯೂಟರ್ ಪ್ರೋಗ್ರಾಮ್ಗೆ ಪೇಟೆಂಟ್ ಕೊಡಕ್ ಆಗಲ್ಲ.
ಏನು? ಅಂದ್ರೆ ಈ ಸ್ವಿಚ್ ಬೋರ್ಡ್ನ ಮೆದುಳು ಏನಿದೆ, ಅದಕ್ಕೆ ಪೇಟೆಂಟ್ ಸಿಗುದಿಲ್ಲ ಅಂತಾನಾ?
ಹೌದು.
ಇದು ಇವತ್ತಿನ ಎಐ ಯುಗಕ್ಕೆ ಸರಿಹೊಂದುವ ಕಾನೂನು ಅಂತ ನಿಮಗನ್ಸುತ್ತಾ?
ಖಂಡಿತ ಇಲ್ಲ. ಇದೇ ಇವತ್ತು ಭಾರತದಲ್ಲಿ ಸಾಫ್ಟ್ವೇರ್ ಆವಿಷ್ಕಾರಕರು ಎದುರಿಸುತ್ತಿರುವ ಅತಿ ದೊಡ್ಡ ಸವಾಲು.
ಹ್ಮ್
ಈ ಕಾನೂನು ರಚನೆ ಆದಾಗ ಆವಿಷ್ಕಾರ ಅಂದ್ರೆ ಒಂದು ಹೊಸ ಮಷೀನ್, ಒಂದು ಫಿಸಿಕಲ್ ವಸ್ತು ಅಂತ ಇತ್ತು. ಆದರೆ ಇವತ್ತು ಇನೋವೇಷನ್ ಇರೋದೇ ಸಾಫ್ಟ್ವೇರ್ನಲ್ಲಿ, ಅಲ್ಗಾರಿದಮ್ನಲ್ಲಿ. ಕಾನೂನು ಇನ್ನೂ ಇದಕ್ಕೆ ಅಡ್ಯಾಪ್ಟ್ ಆಗಬೇಕು.
ಹಾಗಾದ್ರೆ ಪರೀಕ್ಷಕರ ವಾದ ಸಿಂಪಲ್.
ತುಂಬಾ ಸಿಂಪಲ್. ಈ ಸಿಸ್ಟಮ್ನ ಜಾಣ್ಮೆ ಇರೋದು ಜೆನೆಟಿಕ್ ಅಲ್ಗಾರಿದಮ್ನಲ್ಲಿ ಮತ್ತು ಅದು ಸಾಫ್ಟ್ವೇರ್. ಉಳಿದ ಹಾರ್ಡ್ವೇರ್, ಸೆನ್ಸರ್, ಕ್ಯಾಮೆರಾ ಎಲ್ಲವೂ ಸಾಮಾನ್ಯವಾದದ್ದು. ಸೊ ಇದಕ್ಕೆ ಪೇಟೆಂಟ್ ಕೊಡಲು ಸಾಧ್ಯವಿಲ್ಲ.
ಅಂದ್ರೆ ಮೆದುಳಿಗೆ ಬೆಲೆ ಇಲ್ಲ, ದೇಹಕ್ಕೆ ಮಾತ್ರ ಬೆಲೆ ಅನ್ನೋ ಥರ ಆಯ್ತು.
ಹೆಚ್ಚು ಕಡಿಮೆ ಹಾಗೇನೆ.
ಇನ್ನು ಮೂರನೇ ಆಕ್ಷೇಪಣೆ ಏನು?
ಮೂರನೆಯದು ಮಾಹಿತಿಯ ಅಸಮರ್ಪಕ ವಿವರಣೆ. ಅಂದ್ರೆ ಈ ಜೆನೆಟಿಕ್ ಅಲ್ಗಾರಿದಮ್ ಹೇಗೆ ಕೆಲಸ ಮಾಡುತ್ತದೆಂದು ನೀವು ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಿಲ್ಲ. ನಿಮ್ಮ ವಿವರಣೆ ಓದಿ ಈ ಫೀಲ್ಡ್ನಲ್ಲಿರುವ ಒಬ್ಬ ಎಕ್ಸ್ಪರ್ಟ್ ಇದನ್ನ ಮತ್ತೆ ಸುಲಭವಾಗಿ ಮಾಡಲು ಸಾಧ್ಯವಿಲ್ಲ. ಸೊ ನಿಮ್ಮ ಅರ್ಜಿ ಅಪೂರ್ಣವಾಗಿದೆ ಎನ್ನುವ ಅವರ ವಾದ.
ಓಕೆ, ಒಟ್ಟಿನಲ್ಲಿ ಪೇಟೆಂಟ್ ಕಚೇರಿ ಹೇಳಿದ್ದು, ಇದು ಹೊಸತಲ್ಲ, ಇದು ಕೇವಲ ಸಾಫ್ಟ್ವೇರ್ ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನೀವು ಸರಿಯಾಗಿ ಹೇಳಿಲ್ಲ.
ಹೌದು.
ಅರ್ಜಿದಾರರು ಒಂದ್ ರೀತಿ ಮೂಲೆಗುಂಪಾದ ಹಾಗೆ ಆಯ್ತು. ಇಲ್ಲಿಂದ ಅವರು ಸುಮ್ಮನಾದರಾ ಅಥವಾ ಹೋರಾಡಿದ್ರಾ?
ಇಲ್ಲಿಂದಲೇ ಈ ಕತೆ ಒಂದು ತಾಂತ್ರಿಕ ಮತ್ತು ಕಾನೂನಾತ್ಮಕ ಟೆನ್ನಿಸ್ ಮ್ಯಾಚ್ ತರ ಆಗತ್ತೆ.
ಓ.
ಪೇಟೆಂಟ್ ಕಚೇರಿ ಒಂದು ಆಕ್ಷೇಪಣೆ ಎಸೆದ್ರೆ ಅರ್ಜಿದಾರರು ಅಷ್ಟೇ ಸ್ಟ್ರಾಂಗ್ ಆದ ವಾದದೊಂದಿಗೆ ಅದನ್ನ ವಾಪಸ್ ಹೊಡಿತಾರೆ.
ಅವರ ವಾದಗಳು ಹೇಗಿವೆ? ಮೊದಲಿಗೆ ಇನ್ವೆಂಟಿವ್ ಸ್ಟೆಪ್ ಇಲ್ಲ ಅಂದಿದ್ದಕ್ಕೆ ಏನ್ ಉತ್ತರ ಕೊಟ್ರು?
ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಹಿಂದಿನ ಯಾವುದೇ ಆವಿಷ್ಕಾರದಲ್ಲೂ ನಮ್ಮ ಹಾಗೆ ಒಂದು ಕೇಂದ್ರೀಕೃತ ಸ್ವಿಚ್ ಬೋರ್ಡ್ ಒಳಗಡೆ ಕ್ಯಾಮರಾ ಮತ್ತು ಸೆನ್ಸರ್ಗಳನ್ನು ಒಟ್ಟಿಗಿಟ್ಟು ಬಳಕೆದಾರರ ಸ್ವಿಚ್ ಬೋರ್ಡ್ ಬಳಕೆಯ ಪ್ಯಾಟರ್ನ್ ಮತ್ತು ಪರಿಸರದ ಘಟನೆಗಳ ನಡುವಿನ ಸಂಬಂಧವನ್ನು ಅನಲೈಸ್ ಮಾಡಲು ಜೆನೆಟಿಕ್ ಅಲ್ಗಾರಿದಮ್ ಅನ್ನು ಬಳಸಿಲ್ಲ.
ಅಂದ್ರೆ ಈ ಮೂರು ಅಂಶಗಳ ಸಂಯೋಜನೆಯೇ ಹೊಸದು ಅಂತ.
ಎಕ್ಸಾಕ್ಟ್ಲಿ. ಬೇರೆ ಬೇರೆಯಾಗಿ ಈ ಟೆಕ್ನಾಲಜಿಗಳು ಇರ್ಬೋದು, ಆದರೆ ಅವುಗಳ ಈ ನಿರ್ದಿಷ್ಟ ಕಾಂಬಿನೇಷನ್ನೇ ತಮ್ಮ ಆವಿಷ್ಕಾರದ ತಿರುಳು ಅಂತ ವಾದಿಸಿದರು.
ಈ ವಾದ ಬಲವಾಗಿದೆ ಅಂತ ನನಗನಿಸ್ತೆ. ಆಮೇಲೆ ಇದು ಕೇವಲ ಸಾಫ್ಟ್ವೇರ್ ಅನ್ನೋ ದೊಡ್ಡ ಆರೋಪಕ್ಕೆ ಅವರ ಉತ್ತರ ಹೇಗಿತ್ತು?
ಅದಕ್ಕವರು, ಇದು ಕೇವಲ ಸಾಫ್ಟ್ವೇರ್ ಅಲ್ಲ, ಬದಲಿಗೆ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ನ ಒಂದು ಒಂದು ಅವಿಭಾಜ್ಯ ಸಿಸ್ಟಮ್. ನಮ್ಮ ಫಿಸಿಕಲ್ ಸೆನ್ಸರ್ಗಳು, ಕ್ಯಾಮೆರಾ ಮತ್ತು ಸ್ವಿಚ್ ಬೋರ್ಡ್ ಇಲ್ಲದೆ ನಮ್ಮ ಸಾಫ್ಟ್ವೇರ್ ಕೆಲಸ ಮಾಡಲ್ಲ.
ಹ್ಮ್.
ಅಷ್ಟೇ ಅಲ್ಲ, ನಮ್ಮ ಸಿಸ್ಟಮ್ ಕೇವಲ ಕಂಪ್ಯೂಟರ್ ಒಳಗೆ ಕ್ಯಾಲ್ಕ್ಯುಲೇಟ್ ಮಾಡಿ ಸುಮ್ಮನೆ ಆಗಲ್ಲ, ಅದು ಭೌತಿಕ ಜಗತ್ತಿನಲ್ಲಿ ಒಂದು ಕ್ರಿಯೆಯನ್ನು ಮಾಡ್ತದೆ, ಅಂದ್ರೆ ಲೈಟ್ ಆನ್ ಅಥವಾ ಆಫ್ ಮಾಡೋದು. ಇದು ಒಂದು ಟೆಕ್ನಿಕಲ್ ಎಫೆಕ್ಟ್ ಅನ್ನು ಉಂಟು ಮಾಡ್ತದೆ ಎಂದು ಸಮರ್ಥಿಸಿಕೊಂಡ್ರು.
ಇದು ಕೂಡ ಒಂದು ಪ್ರಬಲವಾದ ವಾದ. ಒಂದು ಆಲ್ಗಾರಿದಮ್ ನಿಜವಾದ ಜಗತ್ತಿನಲ್ಲಿ ಬದಲಾವಣೆ ತಂದರೆ ಅದನ್ನು ಕೇವಲ ಸಾಫ್ಟ್ವೇರ್ ಅನ್ನೋದು ಸರಿಯಲ್ಲ.
ಸರಿ, ವಿವರಣೆ ಸಾಲದು ಅಂದಿದ್ದಕ್ಕೆ. ಅದಕ್ಕೆ ಈ ಫೀಲ್ಡಲ್ಲಿ ಎಕ್ಸ್ಪರ್ಟೈಸ್ ಇರೋ ವ್ಯಕ್ತಿಗೆ ಆವಿಷ್ಕಾರವನ್ನ ಅರ್ಥ ಮಾಡಿಕೊಳ್ಳಲು ನಾವು ನೀಡಿರುವ ವಿವರಗಳು ಸಾಕು. ಪೇಟೆಂಟ್ ಅರ್ಜಿಯಲ್ಲಿ ಪ್ರತಿಯೊಂದು ಕೋಡ್ ಲೈನ್ ಅನ್ನು ವಿವರಿಸುವ ಅಗತ್ಯವಿಲ್ಲ, ಆದರೆ ಕಾನ್ಸೆಪ್ಟನ್ನ ಇಂಪ್ಲಿಮೆಂಟ್ ಮಾಡೋಕೆ ಬೇಕಾದಷ್ಟು ಮಾಹಿತಿ ನೀಡಿದರೆ ಸಾಕು ಅನ್ನೋದು ಅವರ ನಿಲುವಾಗಿತ್ತು.
ನನಗೆ ಅನ್ಸೋ ಪ್ರಕಾರ ಅರ್ಜಿದಾರರ ವಾದಗಳು ತುಂಬಾ ಪ್ರಬಲವಾಗಿವೆ. ಅವರು ಪೇಟೆಂಟ್ ಕಚೇರಿಯನ್ನು ಒಪ್ಪಿಸಿರ್ಬೇಕು, ಅಲ್ವಾ?
ಹ್ಮ್.
ಆದ್ರೆ ಈ ಎರಡನೇ ವಿಚಾರಣೆಯ ನೋಟಿಸ್ ನೋಡಿದ್ರೆ ಕಥೆ ಬೇರೇ ಇದೆ.
ಹೌದು, ನೀವು ಊಹಿಸಿದ್ದು ತಪ್ಪು. ನಮ್ಮ ಮುಂದಿರೋ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಡಾಕ್ಯುಮೆಂಟ್ ಪ್ರಕಾರ ಪರೀಕ್ಷಕರಿಗೆ ಇನ್ನೂ ಸಮಾಧಾನವಾಗಿಲ್ಲ.
ಇನ್ನೂ ಆಗಿಲ್ವಾ?
ಇಲ್ಲ, ಅವರು ತಮ್ಮ ಹಳೆಯ ಆಕ್ಷೇಪಣೆಗಳಿಗೆ ಅಂಟುಕೊಂಡಿದ್ದಾರೆ.
ಯಾಕೆ? ಅರ್ಜಿದಾರರು ಇಷ್ಟೊಂದು ಸ್ಪಷ್ಟೀಕರಣ ಕೊಟ್ಟ ಮೇಲೂ ಯಾಕೆ ಅವರು ಒಪ್ತಿಲ್ಲ?
ಅವರ ಲೇಟೆಸ್ಟ್ ರಿಪೋರ್ಟ್ನಲ್ಲಿ ಜೆನೆಟಿಕ್ ಅಲ್ಗಾರಿದಮ್ ಅನ್ನ ಆಪ್ಟಿಮೈಸೇಷನ್ಗಾಗಿ ಬಳಸುವುದು ಒಂದು ಒಂದು ಸಾಮಾನ್ಯ ತಾಂತ್ರಿಕ ಆಯ್ಕೆಯ ಹೊರತು ಅದೊಂದು ಆವಿಷ್ಕಾರವಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅದನ್ನ ಸ್ವಲ್ಪ ವಿವರಿಸಿ.
ಅವರ ಪ್ರಕಾರ ಒಬ್ಬ ಇಂಜಿನಿಯರ್ಗೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಹಲವು ದಾರಿಗಳಿರ್ತವೆ. ಜೆನೆಟಿಕ್ ಅಲ್ಗೋರಿದಮ್ ಬಳಸೋದು ಗಣಿತದ ಸಮಸ್ಯೆಗೆ ಕ್ಯಾಲ್ಕ್ಯುಲೇಟರ್ ಬಳಸಿದಾಗೆ.
ಓ.
ಅದು ಸಮಸ್ಯೆಯನ್ನು ಪರಿಹರಿಸುವ ಒಂದು ಟೂಲ್ ಅಷ್ಟೇ. ಆ ಟೂಲ್ ಬಳಸೋದು ಒಂದು ಆವಿಷ್ಕಾರ ಆಗಲ್ಲ, ಅದೊಂದು ನಿರೀಕ್ಷಿತ ಹೆಜ್ಜೆ, ಅಂದ್ರೆ ಆಬ್ವಿಯಸ್ ಸ್ಟೆಪ್ ಅಂತ ಅವರು ಭಾವಿಸ್ತಾರೆ.
ಮತ್ತೆ ಅದೇ ಸಾಫ್ಟ್ವೇರ್ ವಾದಕ್ಕೆ ಬಂದ್ರು.
ಖಂಡಿತ. ಈ ಆವಿಷ್ಕಾರದ ಮೂಲ ತಿರುಳು ಒಂದು ಅಲ್ಗೋರಿದಮ್ ಅಂತಾನೆ ಅವರು ಪುನರುಚ್ಚರಿಸ್ತಾರೆ ಮತ್ತು ಹಾರ್ಡ್ವೇರ್ ಕೇವಲ ಅದನ್ನ ರನ್ ಮಾಡೋ ಒಂದು ಸಾಮಾನ್ಯ ಪ್ಲಾಟ್ಫಾರ್ಮ್ ಅಷ್ಟೇ ಅಂತ.
ಅಂದ್ರೆ ಅವರ ದೃಷ್ಟಿಯಲ್ಲಿ ಈ ಸಿಸ್ಟಮ್ನ ಜಾಣ್ಮೆ ಸಾಫ್ಟ್ವೇರ್ನಲ್ಲಿದೆ, ಹಾರ್ಡ್ವೇರ್ನಲ್ಲಲ್ಲ.
ಹೌದು. ಮತ್ತು ಭಾರತೀಯ ಕಾನೂನಿನ ಪ್ರಕಾರ ಆ ಜಾಣ್ಮೆಗೆ ಪೇಟೆಂಟ್ ಸಿಗಲ್ಲ.
ಹಾಗಾದ್ರೆ ಭಾರತದಲ್ಲಿ ಎಐ ಮತ್ತು ಸಾಫ್ಟ್ವೇರ್ ಆಧಾರಿತ ಆವಿಷ್ಕಾರಗಳಿಗೆ ಪೇಟೆಂಟ್ ಪಡೆಯುವುದು ಬಹುತೇಕ ಅಸಾಧ್ಯವೇ? ಒಂದು ಪ್ರಾಡಕ್ಟ್ ಉಪಯುಕ್ತ ಅಥವಾ ಚತುರವಾಗಿದ್ರೆ ಸಾಲದು, ಅಷ್ಟೇನಾ?
ಹೌದು, ಸದ್ಯದ ಪರಿಸ್ಥಿತಿಯಲ್ಲಿ ಇದು ಬಹಳ ಕಷ್ಟ.
ಪರೀಕ್ಷಕರ ದೃಷ್ಟಿಯಲ್ಲಿ ಅದೊಂದು ಸ್ಪಷ್ಟವಾದ, ಹೊಸ ಮತ್ತು ಅಸಾಮಾನ್ಯ ತಾಂತ್ರಿಕ ಆವಿಷ್ಕಾರವಾಗಿರಬೇಕು. ಇಲ್ಲಿ ತಾಂತ್ರಿಕ ಅನ್ನೋ ಪದಕ್ಕೆ ಬಹಳಷ್ಟು ಒತ್ತು ನೀಡಲಾಗುತ್ತೆ.
ಹ್ಮ್ ಕೇವಲ ಒಂದು ಅಲ್ಗಾರಿದಮ್ ಫಿಸಿಕಲ್ ವರ್ಲ್ಡ್ನಲ್ಲಿ ಎಫೆಕ್ಟ್ ಮಾಡಿದ್ರೆ ಸಾಕಾಗಲ್ಲ. ಆ ಎಫೆಕ್ಟ್ ಉಂಟು ಮಾಡುವ ವಿಧಾನದಲ್ಲಿಯೇ ಒಂದು ಹೊಸತನ, ಒಂದು ಭೌತಿಕ ಬದಲಾವಣೆ ಇರಬೇಕು ಅನ್ನೋದು ಅವರ ನಿರೀಕ್ಷೆ.
ಒಟ್ಟಿನಲ್ಲಿ ಒಂದು ಚುರುಕಾದ ಸ್ಮಾರ್ಟ್ ಹೋಮ್ ಪರಿಕಲ್ಪನೆ, ಕಠಿಣವಾದ ಪೇಟೆಂಟ್ ಪ್ರಕ್ರಿಯೆ ಮತ್ತು ಈ ಕೃತಕ ಬುದ್ಧಿಮತ್ತೆಯ ಯುಗದಲ್ಲಿ ಆವಿಷ್ಕಾರ ಎಂದರೇನು ಅನ್ನೋ ಒಂದು ಮೂಲಭೂತ ಚರ್ಚೆಯ ಅದ್ಭುತ ಪಯಣವನ್ನು ನಾವು ನೋಡಿದ್ದೇವೆ.
ಹೌದು.
ಇದು ಕೇವಲ ಒಂದು ಸ್ವಿಚ್ ಬೋರ್ಡ್ನ ಕಥೆಯಲ್ಲ, ಬದಲಿಗೆ ಇಡೀ ಟೆಕ್ನಾಲಜಿ ಕ್ಷೇತ್ರದ ಭವಿಷ್ಯದ ಕಾನೂನಾತ್ಮಕ ಹೋರಾಟದ ಒಂದು ಸಣ್ಣ ಪ್ರತಿಬಿಂಬ.
ಖಂಡಿತ.
ಇಲ್ಲಿ ಕೇಳುಗರಿಗೆ ಒಂದು ಆಲೋಚನೆ ಬಿಟ್ಟು ಹೋಗೋಣ. ಅಸ್ತಿತ್ವದಲ್ಲಿರುವ ತಂತ್ರಜ್ಞಾನದ ಒಂದು ಜಾಣ ಅನ್ವಯಕ್ಕೂ, ಅಂದ್ರೆ ಕ್ಲೆವರ್ ಅಪ್ಲಿಕೇಶನ್ಗೂ, ಮತ್ತು ನಿಜವಾದ ಆವಿಷ್ಕಾರಕ್ಕೂ, ಟ್ರೂ ಇನ್ವೆನ್ಷನ್ಗೂ ನಡುವಿನ ಗೆರೆ ದಿನದಿಂದ ದಿನಕ್ಕೆ ತೆಳುವಾಗುತ್ತಿದೆ.
ನಿಜ.
ಈ ಸ್ವಿಚ್ ಬೋರ್ಡ್ನಂತೆ ಒಂದು ಸಿಸ್ಟಮ್ ತಾನಾಗಿಯೇ ಕಲಿಯುತ್ತಾ ಮತ್ತು ವಿಕಸನಗೊಳ್ಳುತ್ತಾ ಹೋದ್ರೆ ಆ ಅಲ್ಗೋರಿದಮ್ ಯಾವ ಹಂತದಲ್ಲಿ ಒಂದು ಅನನ್ಯ ಮತ್ತು ಸೃಜನಾತ್ಮಕ ಯಂತ್ರವಾಗಿ ಬದಲಾಗುತ್ತದೆ?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಭವಿಷ್ಯದಲ್ಲಿ ನಮ್ಮ ಹಾಗೆ ಹೊಸತನವನ್ನು ಪ್ರೋತ್ಸಾಹಿಸಲು ಪೇಟೆಂಟ್ ಕಚೇರಿಗಳು ಈ ಗೆರೆಯನ್ನ ಎಲ್ಲಿ ಎಳೆಯಬೇಕು? ಇದು ಕೇವಲ ಕಾನೂನಿನ ಪ್ರಶ್ನೆಯಲ್ಲ, ಇದು ತಂತ್ರಜ್ಞಾನ ಮತ್ತು ಸೃಜನಾಶೀಲತೆಯ ಭವಿಷ್ಯದ ಪ್ರಶ್ನೆಯೂ ಹೌದು.